ಆಗುವುದಿಲ್ಲ, ಮನೆ ಹೊರಗೂ ಆಗುವುದಿಲ್ಲ, ಭೂಮಿಯ ಮೇಲೂ ಅಲ್ಲ, ಆಕಾಶದಲ್ಲೂ ಅಲ್ಲ. ಸಜೀವವೋ ನಿರ್ಜೀವವೋ, ಯಾವ ಶಸ್ತ್ರದಿಂದಲೂ ನನ್ನ ಮೃತ್ಯು ಆಗುವುದಿಲ್ಲ. ಏಕೆ ಮಾತೆ ಬರುತ್ತಿಲ್ಲವೇ?
ಹಿರಣ್ಯಕಶ್ಯಪು, ಯಾವಾಗ ಅರ್ಥವಾಗುವುದು ಕಾಣೆ. ನಾನೇ ಎಲ್ಲರ ಪರಮಪಿತ. ಬ್ರಹ್ಮದೇವನ ಸೃಷ್ಟಿಯು ನನ್ನದೇ. ನಾನೇ ಅಖಂಡ ಸೃಷ್ಟಿಕರ್ತ. ಸ್ವಯಂ ನಾನೇ ಭಗವಂತ. ಮೂರ್ಖ, ನೋಡು ನನ್ನನ್ನು. ನಾನು ನರನು ಅಲ್ಲ, ಹಾಗೆ ಪಶುವೂ ನಾನಲ್ಲ. ನಾನು ನರಸಿಂಹ. ಮುಳುಗುತ್ತಿರುವ ಸೂರ್ಯನನ್ನು ನೋಡು. ಈಗ ಹಗಲು ಅಲ್ಲ, ರಾತ್ರಿಯೂ ಅಲ್ಲ. ಈಗ ನೀನು ಮನೆಯ ಒಳಗೂ ಇಲ್ಲ, ಹೊರಗೂ ಇಲ್ಲ. ನೋಡು, ನೀನು ಹೊಸಲಿನ ಮೇಲಿರುವೆ. ನೀನು ಭೂಮಿಯ ಮೇಲೂ ಇಲ್ಲ, ಆಕಾಶದಲ್ಲೂ ಇಲ್ಲ. ನೀನು ನನ್ನ ಮಡಿಲಲ್ಲಿರುವೆ. ಈಗ ಶಸ್ತ್ರದ ವಿಷಯಕ್ಕೆ ಬಂದರೆ, ನೋಡಿಲ್ಲಿ ನನ್ನ ಉಗುರುಗಳು. ಇದು ಸಜೀವವೂ ಅಲ್ಲ, ಹಾಗೆ ನಿರ್ಜೀವವೂ ಅಲ್ಲ.